ಲಂಚ ಲಂಚ ಎಂದು ಬಾಯಿ ಪಡೆದುಕೊಳ್ಳಲು ದಲ್ಲಾಳಿಗಳ ನೇಮಕ ಮಾಡುವ ಕಂದಾಯ ಅಧಿಕಾರಿಗಳು ಹೇಳಿ ಧಿಕ್ಕಾರ. ಪಿ ನಂಬರ್ ದುರಸ್ತಿ ಮಾಡಲು ವಿಫಲವಾಗಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಒತ್ತುವರಿಯಾಗಿರುವ ರಾಜ್ಯ ಕಾಲುವೆ ಕೆರೆಗಳನ್ನು ಉಳಿಸಲು ವಿಫಲವಾಗಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಗ್ರಾಮೀಣ ಪ್ರದೇಶ ಜನಸಾಮಾನ್ಯರನ್ನು ಶೋಷಣೆ ಮಾಡುವ ಕಂದಾಯ ಅಧಿಕಾರಿ ಹೇಳಿ ಧಿಕ್ಕಾರ. ಗ್ರಾಮೀಣ ಪ್ರದೇಶಗಳನ್ನು ಮರೆತಿರುವ ಆರ್ವಿಗಳಿಗೆ ಹೇಳಿ ಧಿಕ್ಕಾರ. ತಾಲೂಕು ಕಚೇರಿಯಲ್ಲಿ ಮೂಲಭೂತ ಸೌಕರ್ಯಗಳು ಒದಗಿಸಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮೂಲಭೂತ ಸೌಕರ್ಯಗಳನ್ನು ವಂಚಿತವಾಗಿದ್ದರೆ ಮೌನವಾಗಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕೋಟಿ ಕೋಟಿ ಸರ್ಕಾರಿ ಆಸ್ತಿಗಳನ್ನು ನಾವು ಭೂಗಳರ ಪಾಲಾಗುತ್ತಾರೆ ಮೌನವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಈ ಪಿ ನಂಬರ್ ದುರಸ್ತಿ ಮಾಡಲು ವಿಶೇಷ ತಂಡ ರಚನೆ ಮಾಡಲೇಬೇಕು. ಭೂ ಪರಿವರ್ತನೆ ನಡೆಯುತ್ತಿರುವ ಹಗರಣವನ್ನು ಈ ಕೂಡ ತನಿಖೆ ಮಾಡಲೇಬೇಕು. ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲು ವಿಫಲವಾಗಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಸರಿ, ಮೊನ್ನೆ ಜಿಲ್ಲಾಧಿಕಾರಿಗಳಿದ್ದಾರೆ, ಅಪರ ಜಿಲ್ಲಾಧಿಕಾರಿಗಳು ನೀವಿದ್ದೀರಾ, ಇಲ್ಲಿ ಹತ್ರನೇ ಇದೆ. ಆದರೆ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನೋದು ಮರೀಚಿಕೆ ಆಗ್ಬಿಟ್ಟಿದೆ. ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಹಿಡಿದು ಯಾರೋ ನಮ್ಮ ಜನಪ್ರತಿನಿಧಿಗಳು ಬರ್ತಾರೆ, ಇಲ್ಲಾಂದರೆ ಬೇರೆಯವರು ಬರ್ತಾರೆ ಅಂದರೆ ಎಲ್ಲ ಸೌಕರ್ಯಗಳಿರ್ತದೆ. ಖಂಡಿತ ನೀವು ನೋಡ್ತೀರಾ, ನಿಮ್ಮ ಚೇಂಬರ್ ಬಿಟ್ಟು ಬೇರೆ ಶೌಚಾಲಯಗಳ ಕಡೆ ಹೋಗಿ ಅದು ಇರೋಕ್ಕೆ ಕೂಡ ಆಗ್ತಾಯಿಲ್ಲ, ಅಷ್ಟು ಸ್ಮೆಲ್ ಬರ್ತಾಯಿದೆ. ಅಲ್ಲ, ಯಾಕಂದರೆ ಇದು ಅಲ್ಲ, ಒಂದು ಹೇಳ್ತೀನಿ ಕೇಳಿ, ವಿಧಾನಸೌಧ ಅಲ್ಲ, ಇದು ಒಂಥರ ತಾಜ್ ಮಹಲ್ ಇದೆ. ಅದ ತಾಜ್ ಮಹಲ್ ಇರೋ ಒಳಗಡೆ ಉಳುಕನ್ನು ಯಾರು ಸರ್ ಮಾಡ್ಬೇಕು ಹೇಳಿ?
ಹಾಗಾಗಿ ಹೊರಗಡೆ ಇರೋದನ್ನ ಈಗ ರಿನೋವೇಷನ್ ಮಾಡೋದಕ್ಕೂ ಕೂಡ ಹೇಳಿದೀವಿ. ವೆರಿ
ಅಲ್ಲ, ಮೇಯ್ನು ಇಲ್ಲಿ ಬೇಕಾಗಿರೋದು ಏನು ಗೊತ್ತಾ, ಮೂಲಭೂತವಾಗಿ ಬೇಕಾಗಿರೋದು ಒಂದು ದಿವಸ ಕೆಲಸ ಲೇಟ್ ಆಗ್ಬೋದು, ಆದರೆ ಇಲ್ಲಿ ಬರೋವಂಥ ಗ್ರಾಮೀಣ ಪ್ರದೇಶ ಜನತೆಗೆ ಮೂಲಭೂತ ಸೌಕರ್ಯ ಬೇಕು. ನೀರಿನ ವ್ಯವಸ್ಥೆ ಇಲ್ಲ. ಅರ್ಜೆಂಟ್ ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಅವ್ನು ನೀರಿಲ್ಲ ಅಂದ್ರೆ ಏನು ಮಾಡ್ಬೇಕು ಹೇಳಿ? ಅಲ್ಲ, ಅದನ್ನು ಪರಿಸ್ಥಿತಿ ಇದೆ. ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಅಂಗವಿಕಲರು, ವೃದ್ಧರು ಬರ್ತಾ ಇದ್ದಾರೆ, ಮೇಲೆ ಹತ್ತಕ್ಕಾಗಲ್ಲ, ಕೂತ್ಕೊಳಕ್ಕೆ ಅಲ್ಲಿರೋ ಒಂದು ಚೇರ್ಗಳಿರ್ತವೆ, ಒಳಗಡೆ ಚೇರ್ಗಳು ವ್ಯವಸ್ಥೆ
ಚೇರ್ ವ್ಯವಸ್ಥೆ ಆಗಿದೆ, ಇಲ್ಲಿ ಹೊರಗಡೆ ಕೂಡ ಇದೆ, ಮೇಲೆ ಪ್ರತಿ ಫ್ಲೋರ್ ಅಲ್ಲೂ ಇದೆ. ಆಮೇಲೆ ಕೌಂಟರ್ ಕೂಡ ಸಬ್
ಅಲ್ಲ, ಮೇಲೆ 1, 2, 3ನೇ ಫ್ಲೋರ್ ಕೆಳಗಡೆ ಮಾತ್ರ ಬರ್ಬೋದು. ಈ ಮೆಟ್ಲಿಂದ ಅಲ್ಲಿ ಹತ್ಕೋ ಒಳಗೆ ಅಂಗವಿಕಲರು, ವೃದ್ಧರೆಲ್ಲ ಸುಸ್ತಾಗ್ತಾರೆ. ಅದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಅದರ ಜೊತೆಗೆ ಇಲ್ಲಿ ಭೂ ಪರಿವರ್ತನೆ ಮತ್ತು ಪಿ ನಂಬರ್ ದಂಧೆಗೆ ಒಂದು 5-6 ಜನ ನಿರಂತರವಾಗಿ ದಲ್ಲಾಳಿಗಳಿದ್ದಾರೆ. ಅವ್ರು ಯಾಕಂದ್ರೆ ಪಬ್ಲಿಕಲ್ಲಿ ನಾವು ಹೇಳೋಕನ್ನ ನಾನು ರೈಟಿಂಗಲ್ಲಿ ಕೊಡ್ತೀನಿ ನಿಮಗೆ. 5 ಜನರ 1 ಎಕರೆ ಪಿ ನಂಬರ್ ದುರಸ್ತಿ ಮಾಡ್ಬೇಕಾದ್ರೆ 3 ಲಕ್ಷ ಕೇಳ್ತಾರೆ. ಭೂ ಪರಿವರ್ತನೆ ಮಾಡೋಕ್ಕೆ ನೀವು ತುಂಬಿಕೊಡ್ಬೇಕಷ್ಟೇ, ನಾವು ಅಲ್ಲಿ 15,000 ಕೊಡಬೇಕು, ಇಲ್ಲಿ 20,000 ಕೊಡಬೇಕಂತೇಳಿ 2.5 ಲಕ್ಷ ರೂಪಾಯಿ ಒಂದು ಭೂ ಪರಿವರ್ತನೆಗೆ ಒಂದು ಎಕರೆಗೆ ಇದು ಮಾಡ್ತಾರೆ. ಅಲ್ಲೇನು ಕಾಸು ಏನು ಕೊಡೋಂಗಿಲ್ಲ. ಎಲ್ಲ ಅದಕ್ಕೆ ಡಾಕ್ಯುಮೆಂಟ್ ಇದ್ದರೆ ಮಾಡಲಿ, ಡಾಕ್ಯುಮೆಂಟ್ ಇಲ್ಲ ಯಾಕೆ ಮಾಡಬೇಕು? ಅವಶ್ಯಕತೆ ನಮಗೂ ಇಲ್ಲ.
ರೈಟಿಂಗ್ ಅಲ್ಲಿ ಕೊಡಿ.
ಇಲ್ಲ, ಅವಶ್ಯಕತೆ ಇಲ್ಲ. 5 ಜನ ಇಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತೇಳಿ ಇಲ್ಲಿ LND ಯಾವುದಲ್ಲ ಇದರಲ್ಲೇ ತೊಗೊಂಡಿದ್ದಾನೆ. ಏನು ಸಾರ್ ತೊಗೊಂಡಿದ್ರೆ ಅಂದರೆ, ಏನು ರೀ ಮಾಡ್ತೀರಾ, ನನ್ನ ಕೈ ಕೊಟ್ಟೇ ಇಲ್ಲ. ಅದು ನಿಮ್ಮ ಹತ್ರ ಮೊನ್ನೆ ಅವತ್ತು ಬಂದು ಮಾತಾಡಿದ್ರಲ್ಲ, ಯಾವುದು ಬೆಳ್ಳಂಬರಿ ಇದರಲ್ಲಿ ಅವತ್ತು ನಾವು ಹೇಳೋದಂತಂತೆ, ನಾವು ಬಂದರೆ ನಮ್ಮ ಕೆಲಸ ಬೇಕಾಗಿಲ್ಲ, ನಮ್ಮ ಕೆಲಸ ಆಗೋದು ಬೇಡ, ನಮ್ಮ ಕಾನೂನು ಪ್ರಕಾರ ಏನಿದೆ ಅದು ಬರಲಿ.
ಖಂಡಿತ.
ಜನಸಾಮಾನ್ಯರು ಬಂದಾಗ ಜನಸಾಮಾನ್ಯರ ಕೆಲಸ ಏನಾಗಬೇಕು ಅದು ನಿಯತ್ತಾಗಿ ಆಗಬೇಕು, ಪಾರದರ್ಶಕವಾಗಬೇಕು. ಆಡಳಿತ ಅನ್ನೋದು, ತಾಲೂಕು ಆಡಳಿತ ಅನ್ನೋದು ರೈತಪರ, ಜನ ಕೂಲಿ ಕಾರ್ಮಿಕರ ಸ್ನೇಹಿ ಆಗಿರಬೇಕು.
ಖಂಡಿತ.
ಇನ್ನೊಂದು, ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ RIVAಗಳು ವಾಸಸ್ಥಾನ ಅಲ್ಲಿರಬೇಕು, ಹೆಡ್ ಕ್ವಾರ್ಟರ್ಸಲ್ಲಿರಬೇಕು.
ಹೆಡ್ ಕ್ವಾರ್ಟರ್ಸ್.
ಎಲ್ಲ ಕೋಟೆ ಐಷಾರಾಮಿ ರೂಮ್ಗಳಲ್ಲಿರ್ತಾರೆ ಹೊರತುನು ಅಲ್ಲಿ ಯಾರೂ ಸಿಗ್ತಾ ಇಲ್ಲ. ನಾವು ಯಾರನ್ನ ಹುಡುಕ್ಬೇಕು? ಅವ್ರನ್ನ ಹುಡುಕ್ಬೇಕಾದ್ರೆ ಅವ್ರಿಗೊಪ್ಪಿಯೇ ಇರ್ತಾರೆ ಅಲ್ಲಿ. ಅವ್ನು ಕೆಲಸಕ್ಕೆ ಬಾರ್ದವನಲ್ಲಿ ಕೆಲಸಕ್ಕೆ ಇರ್ತಾನೆ. ಅವನ್ನ ಹುಡ್ಕೊಂಡೋಗಿ ಸಾಯಬಲ್ ರೂಮ್ ಯಾಡುಂಡಪ್ಪ ಅಂತ ಹೇಳಿದ್ರೆ ಅವಾಗ ಹೋಗಿ ತೋರಿಸ್ತಾರೆ. ಅಲ್ಲ, ಹಳ್ಳಿಗಳಲ್ಲಿ ಪಾರದರ್ಶಕವಾಗಿ ಕಡ್ಡಾಯವಾಗಿ ಇರಲೇಬೇಕು. ಯಾವ ಹಳ್ಳಿಯಲ್ಲಿ ಅವ್ರ ಮುಖ ತೋರಿಸಿದಾರೆ ನೋಡ್ಸ್ಬಿಡಿ ನೋಡೋಣ ಆಗಲಿ, ಅವ್ರು ಸಿಗ್ತಾ ಇಲ್ಲ. 5 ಹೋಬ್ಳಿ ನಮ್ದೇನಿದೆಯೋ 5 ಹೋಬ್ಳಿ RIVAಗಳೇನಿದಾರೋ ಕಡ್ಡಾಯವಾಗಿ ಇಂಥ ಹೋಬ್ಳಿಲಿ ಇಂಥವ್ರು ಇದ್ದಾರೆ ಇಂಥವ್ರು ಅಂತೇಳಿ ನಾಮ್ ಫಲಕ ಹಾಕಬೇಕು. ಮತ್ತು ಅವ್ರ ನಂಬರ್ಗಳು ಕಂಟಿನ್ಯೂಸ್ ಇರಬೇಕು. ಅವ್ರ ಪರ್ಸ್ನಲ್ ನಂಬರ್ಗಳು ಯೂಸ್ ಮಾಡ್ಕೊತಾರೆ, ಗೌರ್ಮೆಂಟ್ ನಂಬರ್ನ ಸ್ವಿಚ್ ಆಫ್ ಮಾಡ್ತಾರೆ. ನಿಮಗೆ ಯಾವ ರೀತಿ ಸ್ಪಂದಿಸಾರೋ ಜನಸಾಮಾನ್ಯರಿಗೆ ಅದೇ ರೀತಿ ಸ್ಪಂದಿಸಬೇಕು. ಮತ್ತು ಪಿ ನಂಬರ್ ದುರಸ್ತಿ ಮಾಡೋ, ಪಿ ನಂಬರ್ದೇ ನಮಗೆ ಸಂಪೂರ್ಣವಾಗಿ ಇದಾಗ್ತಾ ಇರೋದು. ಅದಕ್ಕೊಂದು ಅದಾಲತ್ತಾರು ಮಾಡಿ. ಇಲ್ಲ ನೀವು ಬಂದು ಇನ್ನೂ ಎಷ್ಟು ದಿನ ಆಗಿದೆ, ಇವತ್ತು ಯಾರೂ ಒಂದು ಕುಂದುಕೊರತೆ ಸಭೆನೇ ಕರೆದಿಲ್ಲ. ಮತ್ತು ಏನು ಸಾಗುವಳಿ ಚೀಟಿ ಕೊಡೋಕೆ ದರ್ಖಾಸ್ತು ಕಮಿಟಿ ನೀವು ಮಾಡಿದ್ದೀರಾ. ದರ್ಖಾಸ್ತು ಕಮಿಟಿಯಲ್ಲಿ ಮೊದಲು ಗ್ರಾಮೀಣ ಪ್ರದೇಶಗಳಲ್ಲಿ ಕುರಿಗಾಯಿಗಳ ಜಾನುವಾರುಗಳ ಲೆಕ್ಕ ತಗೊಳ್ಳಿ, ಕ್ಯಾಟ್ಲ್ ಎಷ್ಟಿದೆ ಅಂತೇಳಿ ತೊಗೊಂಡು ಆ ಜಾನುವಾರುಗಳಿಗೆ ಉಳಿಕೆ ಆಗಿ ಮಂಜೂರು ಮಾಡಿ ರೈತರಿಗೆ ಮಾಡಿ. ರೈತರ ಹೆಸರಿನಲ್ಲಿ ಬೇರೆ ಭೂಗಳರಿಗೆ ಅವರಿಗೆ ಮಾಡೋದು ಬೇಡ. ಅದಕ್ಕನ್ನ ಮುಖ್ಯವಾಗಿ ಅದೆಲ್ಲ ಲೆಟರ್ ಕೊಡಿಲ್ಲ ಅವರೆಲ್ಲ. ಏನು ಮೇಡಮ್, ಕೆರೆದು 99 ಎಕರೆ ಇರೋದು ಸುಮಾರು ಅಂದರೆ 3 ವರ್ಷದಿಂದ ಹೇಳ್ತಾ ಇದ್ದೀರಿ. ಅವರು ಸರ್ವೆ ಮಾಡಿದರೆ ಒಪ್ಪಿದ್ದಾರೆ. ಒಬ್ಬನೇ ಒಂದೇ ಕುಟುಂಬ 40 ಎಕರೆ ಒತ್ತುವರಿ ಮಾಡ್ಕೊತಾರೆ. ಹೋಗ್ತಾರೆ, ರಾಜೇಶ್ ಅಂತೇಳಿ VA ಇದ್ದ, ಅಣ್ಣ ಹೋಗ್ತಾ ಇದ್ದೀನಿ ಮಾಡ್ಬಿಟ್ಟು ಬರ್ತೀನಿ ಅಂತೇಳಿ ಇದುವರೆಗೂ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಅಲ್ಲ, ಕೆರೆ ನಮ್ಮದಲ್ಲ ನಿಮ್ಮದು, ಅದು ಗ್ರಾಮೀಣ ಪ್ರದೇಶದ ಜೀವನಾಡಿ. ಅದು ಕೆರೆಯನ್ನೇ ಇದು ಮಾಡ್ತಾಯಿಲ್ಲ, ನಾವೇನು ಮಾಡ್ಬೇಕು ಹೇಳಿ?
ನಾನು ಇದು ಅಟೆಂಡ್ ಮಾಡಿಸಿ.
ಆಮೇಲೆ ಇಲ್ಲಿ ಹೃದಯ ಭಾಗದಲ್ಲಿ ನಮ್ಮ ಪೊಲೀಸ್ ಇದಿದೆ, ಟ್ರಾಫಿಕ್ ಸ್ಟೇಷನ್ ಇದೆ, ಅದರ ಪಕ್ಕದಲ್ಲಿ 3/4 ಎಕರೆ ಜಮೀನಿದೆ, ಅದು ಪೆಟ್ರೋಲ್ ಬಂಕ್ ಇದೆ. ಶೋಭಿತಾ ಅವರಿದ್ದಾಗ ಅದನ್ನು ತಳ್ಳಬೇಕಂತ ಹೇಳಿದರು. ಅವ್ರೇನು ಮಾಡಿದ್ರು ಅಂದರೆ ರಾಜಕೀಯ ಒತ್ತಡಕ್ಕೆ ಮಾಡಿದ್ರು, ಒಂದೇ ಒಂದು ಇದು ತಳ್ಳಿದ್ರೆ ಅದನ್ನು ಹಂಗೆ ಬಿಟ್ಟರು. ಬಿಟ್ಟಿದ್ದಕ್ಕೆ ಅವ್ರು ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟ್ಗೆ ಹೋದ್ಮೇಲೆ ನಿಮ್ಮ ಡಾಕ್ಯುಮೆಂಟ್ ಅವ್ರು ಕೊಡಬೇಕಲ್ಲ, ಕೇಸನ್ನೇ ವಜಾ ಮಾಡಿಸಿದ್ದಾರೆ. ಅದೇನಾಗಿದೆ ಅದು ತನಿಖೆ ಆಗಬೇಕು. ಅದು ಸರ್ವೆ ನಂಬರ್ ಬಂದು 112.
ರೆಪ್ರೆಸೆಂಟೇಷನ್ ಅಲ್ಲಿ ಕೊಡಿ.
Look into all the matters.
Survey number 79 79 94 ಎಕರೆ ಇದೆ. ಸರ್ವೆ ನಂಬರ್ 149/1, 49/2, 30 ಗುಂಟೆ. ಎಲ್ರಿಗೂ ಗೊತ್ತಿದೆ ಅದು. ನಿಮ್ಮ ಕಂದಾಯ ಇಲಾಖೆಯವ್ರಿಗೆ ಎಲ್ರಿಗೂ ಗೊತ್ತಿದೆ. ಅದೇನಾಗಿದೆ ಆಗಬೇಕು ವಿತಿನ್ ಒಂದು ವಾರದಲ್ಲಿ ಇದು ಮಾಡಲ್ಲ.
ಕೊಡಿ.
ನಾವು ಕೇಳ್ಬಿಡ್ತೀವಿ, ಕೇಳ್ಬಿಡಿ.
ಹೇಳಿ.
ಅದರ ಇಲ್ಲಿ ಕೋಲಾರಮ್ಮ ಕೆರೆ 170 ಎಕರೆ ಒತ್ತುವರಿ ಆಗಿರೋದು. 170 ಎಕರೆ, 170 ಎಕರೆ ಯಾರು ಬಲಾಢ್ಯರು ಹಾಕಿದ್ರೆ, ಯಾರು ರೈತರು ಕೂಲಿ ಕಾರ್ಮಿಕರು ಯಾರು ಹಾಕ್ಕೊಂಡಿಲ್ಲ, ಎಲ್ಲ ದೊಡ್ಡ ದೊಡ್ಡ ಮನೆಗಳೇ ಕಟ್ಕೊಂಡಿದ್ದಾರೆ. ಅದೇನಿದೆ ಅದು ಒತ್ತುವರಿ ತೆರವುಗೊಳಿಸ್ರಿ. ನಮ್ಮ ಕೆರೆಗಳು ಉಳಿಬೇಕು, ಗುಂಡುತೋಪು ಉಳಿಬೇಕು, ರಾಜಕಾಲುವೆ ಉಳಿಬೇಕು. ಇಲ್ಲ ಅಂತ ಹೇಳಿದ್ರೆ ಆ ವಯನಾಡು ಮತ್ತು ಬೆಂಗಳೂರಿಗೆ ಬಂದಿದ್ದ ಪರಿಸ್ಥಿತಿ ನಮಗೂ ಬರ್ತದೆ. ಅದು ಬರಬಾರ್ದು ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ನಮ್ಮ ಮುಖ್ಯವಾಗಿ ತಾಲೂಕು ಆಫೀಸಲ್ಲಿ ಮೂಲಭೂತ ಸೌಕರ್ಯಗಳು ಒದಗಿಸಲೇಬೇಕು. ಅದನ್ನು ಒದಗಿಸಿದಂಥ ಇದನ್ನು ಯಾರು RIVಗಳು ಕಡ್ಡಾಯವಾಗಿ ಗ್ರಾಮೀಣ ಪ್ರದೇಶಕ್ಕೆ ಸೇವೆ
ಇನ್ನೊಂದು ಮೇಡಮ್,
ಹೆಡ್ ಕ್ವಾರ್ಟರ್ಸ್.
ಇರಲೇಬೇಕು.
ನಿಮ್ಗೆ ಇದು ಒತ್ತುವರಿ ತೆರವುಗೊಳಿಸ್ರಲ್ಲ ಮೇಡಮ್, ಅದನ್ನು ಬರೀ ಫೋಟೋಕ್ಕೆ ಮಾತ್ರ ಸೀಮಿತವಾಗಿ ಒತ್ತುವರಿ ತೆರವುಗೊಳಿಸ್ಬಾರ್ದು, ಪೂರ್ತಿ ತೆರವುಗೊಳಿಸ್ಬೇಕು.
ಒಂದು ಸ್ವಲ್ಪ ಕಡಿಮೆ
ಆಲ್ರೆಡಿ ನಿಮ್ಗೆ ಸುದ್ದಿ ಬಂದಿದೆ, ಹೂಗಳದೆ ದೂರಲ್ಲಿರೋದು.
ಅದನ್ನ ನಾನೇ ಅಟೆಂಡ್ ಮಾಡಿದ್ದೀನಿ, ಹಾಗಾಗಿ ಅಡ್ರೆಸ್ ಆಗಿದೆ.
ಅಲ್ಲ, ನೀವು ಹೋಗಿದ್ದೀರಾ, ನೀವು ಹೋದ್ಮೇಲೆ ಮಾಡಿದ್ದಾರೆ. ಬಟ್ ಈಗ ದೇವಸ್ಥಾನ ಮಾತ್ರ 19 ಗುಂಟೆ ಇರೋದು, ಅದ್ರ ಪಕ್ಕದಲ್ಲಿ 1 ಎಕರೆ ಇರೋದು ನಿಮ್ಮದು. ಅದು ಆ 1 ಎಕರೆನೂ ಅದನ್ನು ಕಬಳಿಸಾಕೆಲ್ಲ ಮಾಡಿದರು. ಈಗ ನಳಿನಗೌಡರು ಅದನ್ನು ಕೇಸ್ ಹಾಕಿದ್ದಕ್ಕೆ ಅದು ಗುಳುತ್ತು. ಇನ್ನು ಆರಾಧ್ಯ ಗ್ರ್ಯಾಂಡಲ್ಲಿ ಇನ್ನು 22 ಎಕರೆ ಗುಂಟೆ ಇದೆ. ಅದನ್ನು ನಿಮ್ಮ ತಾಲೂಕು ಆಡಳಿತನೇ ಉಲ್ಟಾ ಮಾಡಿದ್ದಾರೆ ಇದನ್ನು, ದಾಖಲೆಗಳನ್ನ. ಅದು ಅವರೇ ಕ್ರಿಯಾ ನಂಬರ್ ಅಂತೇಳಿ. ಅದು ಮೂಲ ದಾಖಲೆ ನಮ್ಮ ಹತ್ರ ನಾವು ಕೊಡ್ತೀವಿ. ಅದು ಫೈಟ್ ಮಾಡೋಣ, ಸರ್ಕಾರಿ ಆಸ್ತಿ ಉಳಿಸಿ ಅಷ್ಟೇ.
Give it in writing.
ಹಿರಿಯ ಅಧಿಕಾರಿಗಳಾದ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಅಪರ ಜಿಲ್ಲಾಧಿಕಾರಿಗಳ ನಿವಾಸದ ಕೂಗಳತೆ ದೂರದಲ್ಲಿರುವ ತಾಲೂಕು ಕಚೇರಿಯ ಅವ್ಯವಸ್ಥೆಯನ್ನು ಸರಿಪಡಿಸುವಲ್ಲಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಗ್ರಾಮೀಣ ಪ್ರದೇಶಗಳಿಂದ ಬರುವಂತಹ ಈ ಒಂದು ಸಣ್ಣ ಪುಟ್ಟ ರೈತರ ಕೆಲಸಗಳಿಗೆ ಬರುವಂಥ ರೈತ ಕೂಲಿ ಕಾರ್ಮಿಕರಿಗೆ ಇಲ್ಲ ಮೂಲಭೂತ ಸೌಕರ್ಯಗಳಿಲ್ಲ, ಶೌಚಾಲಯಗಳಲ್ಲಿ ನೀರಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಕುಳಿತುಕೊಳ್ಳಲು ಅಂದರೆ ವಿಕಲಚೇತನರು ವೃದ್ಧರು ಬಂದರೆ ಇಲ್ಲಿ ಕುಳಿತುಕೊಳ್ಳೋ ಜಾಗನೂ ಇಲ್ಲ. ಅದರ ಜೊತೆಗೆ ಸರ್ಕಾರಿ ಕೆರೆ, ರಾಜಕಾಲುವೆ, ಗುಂಡುತೋಪು ಮತ್ತಿತರ ಸರ್ಕಾರಿ ಆಸ್ತಿಗಳು ಒತ್ತುವರಿಯಾಗಿರುವ ಬಗ್ಗೆ ದಾಖಲೆಗಳ ಸಮೇತ ಕಂದಾಯ ಅಧಿಕಾರಿಗಳಿಗೆ, ಸರ್ವೆ ಅಧಿಕಾರಿಗಳಿಗೆ ದೂರು ನೀಡಿದರು. ಆ ಒಂದು ಭೂಗಳ್ಳರ ಜೊತೆ ಶಾಮೀಲಾಗಿ ಆ ಒತ್ತುವರಿಗಳನ್ನು ತೆರವುಗೊಳಿಸದ ಜೊತೆಗೆ ಅವರಿಗೆ ಮಾರಾಟ ಮಾಡುವಂತಹ ದಂಧೆ ನಿರಂತರವಾಗಿ ನಡೆಯುತ್ತಿರುವ ಜೊತೆಗೆ ಪಿ ನಂಬರ್ ದುರಸ್ತಿ ಮಾಡಲು ಲಕ್ಷ ಲಕ್ಷ ಸಹ ಲಂಚ ಕೊಡಬೇಕು ಮತ್ತು ಭೂ ಪರಿವರ್ತನೆ ಮಾಡಲು ಲಕ್ಷ ಲಕ್ಷ ಲಂಚ ಕೊಡಲು ಇಲ್ಲ ದಲ್ಲಾಳಿಗಳನ್ನು ನೇಮಕ ಮಾಡಿಕೊಡೋರು ದುರಾದೃಷ್ಟಕರ ವಿಚಾರವಾಗಿದೆ. ಮೊನ್ನೆ ಕಂದಾಯ ಮಂತ್ರಿಗಳು ಹೇಳ್ತಾರೆ ರೈತ ಪರ ಸ್ನೇಹಿ ತಾಲೂಕು ಕಚೇರಿ ಅಂತೇಳಿ. ಇದು ರೈತ ಪರ ಅಲ್ಲ, ಲಂಚ ಲಂಚ ಎಂದು ಬಾಯಿ ಬಡಿದುಕೊಳ್ಳುವ ದಲ್ಲಾಳಿಗಳನ್ನು ನೇಮಕ ಮಾಡಿಕೊಳ್ಳುವ ತಾಲೂಕು ಕಚೇರಿಯಾಗಿ ಮಾರ್ಪಟ್ಟಿರುವುದನ್ನು ಖಂಡಿಸಿ ಇವತ್ತು ನಾವು ಖಾಲಿ ಚೆಂಬುಗಳೊಂದಿಗೆ ಶೌಚಾಲಯಗಳಿಗೆ ನೀರು ಕೊಡಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ತೆರವುಗೊಳಿಸಲು ವಿಶೇಷವಾದ ತಂಡವನ್ನು ರಚನೆ ಮಾಡಿ ಒತ್ತುವರಿಯಾಗಿರುವ ಕೆರೆ ರಾಜಕಾಲುವೆಗಳನ್ನು ಉಳಿಸಬೇಕು ಮತ್ತು ಪಿ ನಂಬರ್ ಹಾಗೂ ಭೂಪರಿವರ್ತನೆ ಮಾಡುವಲು ವಿಶೇಷ ತಂಡ ರಚನೆ ಮಾಡಿ ದಲ್ಲಾಳಿಗಳ ಹಾವಳಿಗೆ ಮತ್ತು ಲಂಚ ಬೊಕ್ಕತನಕ್ಕೆ ಕಡಿವಾಣ ಹಾಕಬೇಕಂತೇಳಿ ಇವತ್ತು ಹೋರಾಟ ಮಾಡುವ ಮುಖಾಂತರ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ನೀಡುತ್ತದೆ. ಮನವಿಯನ್ನು ಸ್ವೀಕರಿಸಿ ಸಮಸ್ಯೆಗಳನ್ನು ಬಗೆಹರಿಸದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತೇನೆ, ಜಾನುವಾರುಗಳ ಸಮೇತ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಮನೆ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆ ನೀಡ್ತಾ ಇದ್ದೀವಿ.